ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಒಂಬತ್ತು. ಮೈಸೂರಿನ ಮಹಾರಾಜ ಸರ್ಕಾರಿ ಪಿಯು ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಮೈಸೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಜಂತು ಹುಳು ನಿವಾರಣಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕುಮಾರಸ್ವಾಮಿ ಪಿಸಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮೈಸೂರು, ಮರಿಸ್ವಾಮಿ ಉಪನಿರ್ದೇಶಕರು ಪದವಿ ಪೂರ್ವ ಕಾಲೇಜು ಇಲಾಖೆ, ಅನಂತರಾಮು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ, ರಾಜಯ್ಯ ವಿಷಯ ನಿರೀಕ್ಷಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಮೈಸೂರು, ಡಾಕ್ಟರ್ ಮಹಮ್ಮದ್ ಶಿರಾಜ್ ಅಹಮದ್ ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳು, ಡಾಕ್ಟರ್ ಗೋಪಿನಾಥ್ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಡಾಕ್ಟರ್ ಬೃಂದಾ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿಗಳು, ಶ್ರೀಕಂಠಸ್ವಾಮಿ ಬಿಆರ್ಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮೈಸೂರು, ಉದಯಶಂಕರ್ ಎನ್ ಪ್ರಾಂಶುಪಾಲರು ಮಹಾರಾಜ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈಸೂರು, ಡಾಕ್ಟರ್ ಮಹೇಶ್ ಉಪ ಪ್ರಾಂಶುಪಾಲರು ಮಹಾರಾಜ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಿಕ್ಷಣ, ರೋಹಿತ್ ಸಿಡಿಪಿಒ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಡಾಕ್ಟರ್ ಪುಟ್ಟತಾಯಮ್ಮ ವೈದ್ಯಾಧಿಕಾರಿಗಳು ಜಿಲ್ಲಾ ಕಾಲರ ಹೋರಾಟ ತಂಡ ಹಾಗೂ ಮೈಸೂರು ತಾಲೂಕು ಆರೋಗ್ಯ ಅಧಿಕಾರಿಗಳು, ಡಾಕ್ಟರ್ ಶ್ರೀನಿವಾಸ್ ವೈದ್ಯಾಧಿಕಾರಿಗಳು ಸರಸ್ವತಿಪುರಂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೈಸೂರು ಮತ್ತು ಆರೋಗ್ಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ನಮಸ್ಕಾರ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಷ್ಟ್ರೀಯ ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಒಂದು ವರ್ಷದಿಂದ ಹಿಡಿದು ಹತ್ತೊಂಬತ್ತು ವರ್ಷದ ಮಕ್ಕಳುಗಳಿಗೆ ನಾವು ಆಲ್ಬೆಂಡಜೋಲ್ ಮಾತ್ರೆಯನ್ನ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದೀವಿ. ವಿಶೇಷವಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಂಗನವಾಡಿಗಳಲ್ಲಿ ಹಾಗೂ ಎಲ್ಲ ಸ್ಕೂಲ್ಸ್ಗಳಲ್ಲಿ ಮತ್ತು first P U C first year P U C ಮತ್ತು second year P U C ಕಾಲೇಜಲ್ಲಿ ಹಾಗೂ ಮೊದಲನೇ ವರ್ಷದ ಎಲ್ಲ ಪದವಿ ಕಾಲೇಜುಗಳಲ್ಲೂ ಸಹ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಇಲಾಖೆ ವತಿಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಬಹಳ ಮುಖ್ಯವಾಗಿ ಎಲ್ಲ ಹಂತದಲ್ಲೂ ಚರ್ಚೆ ಆಗತಕ್ಕಂಥದ್ದು ಅನಿಮಿಯಾ ಮತ್ತೆ ಅನಿಮಿಯಾ ಮುಕ್ತ ಭಾರತವನ್ನ ಯಾವ ರೀತಿ ನಾವು ಮಾಡಬೇಕಾಗಿದೆ ಅನ್ನೋ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅನಿಮಿಯಾಕ್ಕೆ ಹಲವಾರು ವಿವಿಧ ಕಾರಣಗಳಿದ್ದಾಗ್ಯೂ ಸಹ ಜಂತುಹುಳು ನಿವಾರಣೆಯನ್ನ ಮಾಡುವಂಥ ಸಂದರ್ಭಗಳಲ್ಲಿ ಶೇಕಡ ಅರವತ್ತರಿಂದ ಎಪ್ಪತ್ತು ಭಾಗದಷ್ಟು ನಾವು ಅನಿಮಿಯನ್ನ ತಡೆಗಟ್ಟಬಹುದು ಮತ್ತು ಅನಿಮಿಯಾಗೆ ನೀಡತಕ್ಕಂಥ ಏನು ಚಿಕಿತ್ಸೆ ಇದೆ ಅದು ಫಲ ಫಲಕಾರಿ ಆಗಬೇಕು ಅಂದ್ರೆ ಜಂತುಹುಳು ನಿವಾರಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ನಮಗೇನು ರಾಜ್ಯ ಮಟ್ಟದಿಂದ ನಿಗದಿಯಾಗಿದೆ ಏಳು ಲಕ್ಷದ ಒಂದು ಸಾವಿರದ ಇನ್ನೂರ ಇಪ್ಪತ್ತೆಂಟು ಮಕ್ಕಳುಗಳಿಗೆ ಜಂತುಹುಳು ನಿವಾರಣೆಯನ್ನ ಏನ್ ಮಾಡುವ ಕೊಟ್ಟು ನಿವಾರಣೆಯನ್ನ ಏನ್ ಮಾಡಬೇಕಾಗಿದೆ, ಆ ಗುರಿಯನ್ನ ನಾವು ಸಾಧನೆ ಮಾಡೋರಿದ್ದೀವಿ. ಹಾಗೆ ಮುಂದುವರೆದು ಡಿಸೆಂಬರ್ ಹದಿನಾರನೇ ತಾರೀಕು ಇವತ್ತು ಯಾವ ಮಕ್ಕಳುಗಳಿಗೆ, ಅದು ಕಾಲೇಜಸ್ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಅಂಗನವಾಡಿಗಳಿರ್ಬೋದು, ಯಾವ ಮಕ್ಕಳು ಈ ಒಂದು ಇವತ್ತು ಮಾತ್ರೆ ನುಂಗಿರಲ್ಲ, ಹಲವಾರು ಕಾರಣಗಳಿಂದ ಅಕಸ್ಮಾತ್ ಆಬ್ಸೆಂಟ್ ಆಗಿದ್ರೆ, ಬೇರೆ ಈ ತರ ಆರೋಗ್ಯ ಸಮಸ್ಯೆ ಇದ್ರೆ, ಅಥವಾ ಕೆಲವು ಸ್ಕೂಲ್ಸ್ನ ನಾವು ರೀಚ್ ಔಟ್ ಆಗ್ದಲೇ ಇದ್ರೆ, ಇಂಥ ಎಲ್ಲ ಪ್ರಕರಣಗಳನ್ನು ನಾವು ಗಣನೆಗೆ ಇಟ್ಕೊಂಡು ಇವತ್ತಿನಿಂದ ಹಿಡಿದು ಮತ್ತೆ ಸರ್ವೆ ರೂಪದಲ್ಲಿ ಸಂಬಂಧಿಸಿದ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಗೆ, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರ ಜೊತೆಗೆ, ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ಇಪ್ಪತ್ತಕ್ಕೂ ಅಧಿಕ ಆರ್ ಬಿ ಎಸ್ ಕೆ ತಂಡದ ವೈದ್ಯರು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ಜಿಲ್ಲಾದ್ಯಂತ ಆರೋಗ್ಯ ಇಲಾಖೆಯಲ್ಲಿ ಆಶಾ ಕಾರ್ಯಕರ್ತೆಯರನ್ನು ಸೇರಿಕೊಂಡಂತೆ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಸಿಬ್ಬಂದಿ ವರ್ಗದವರು ಏನಿದ್ದೀವಿ, ನಾವೆಲ್ಲರೂ ಸಮರೋಪಾದಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಏನು ಶೇಕಡ ನೂರರಷ್ಟು ನಾವು ಸಾಧನೆಯನ್ನು ಮಾಡಲಿಕ್ಕೆ ಎಲ್ಲ ಮೈಕ್ರೋ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ನಾನು ಹೇಳಿದಾಗೆ ಅನಿಮಿಯನ್ನ ತಡೆಗಟ್ಟತಕ್ಕಂಥದ್ದು ಹಾಗೂ ಈ ಒಂದು ಕಾರ್ಯಕ್ರಮ ಈಗ ಹತ್ತು ವರ್ಷಕ್ಕೂ ಮೇಲ್ಪಟ್ಟು ಏನು ಯಶಸ್ವಿಯಾಗಿ ಮಾಡಿದ್ದೀವಿ. ಇದಾದ ನಂತರ ಆ ಸ್ಕೂಲ್ಗಳಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಹೊಟ್ಟೆ ನೋವು ಇರ್ಬೋದು, ಮತ್ತೆ ಒಂದು ಆ ಹೊಟ್ಟೆ ನೋವು ಮತ್ತೆ ಬೇರೆ ಇತರ ಸಮಸ್ಯೆಗಳಿಂದ ಸ್ಕೂಲ್ಸ್ಗಳಲ್ಲಿ ಮಕ್ಕಳಿಗೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈವನ್ ಪಾಠವನ್ನು ಕೇಳುವಂಥ ಸಂದರ್ಭಗಳಲ್ಲೂ ಸಹ they use to be get disturbed because of abdominal pain. ಆ ಥರದ್ದು ಸಮಸ್ಯೆಗಳು ಏನಿತ್ತು ಅದು ಗಣನೀಯವಾಗಿ ಇಳಿಕೆಯಾಗಿದೆ. ಮತ್ತು ಎನ್ ಡಿ ಡಿ ವತಿಯಿಂದ ಸ್ಕೂಲ್ಗಳಿಗೆ ಹಾಜರಾತಿ ಇನ್ನೂ ಸಹ ಸಾಕಷ್ಟು ಉತ್ತಮ ಆಗಿದೆ ಅನ್ನತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಫಲಶ್ರುತಿಯಾಗಿ ಏನು ಸಂಶೋಧನೆಗಳು ನಡೆದಿದೆ ಅದೆಲ್ಲವೂ ಮೂಲಕ ದೃಢಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಜೊತೆಗೆ ಇದ್ರ ಜೊತೆಗೇನೆ ಹ್ಯಾಂಡ್ ವಾಶ್, ಈಗ ಸಾಕಷ್ಟು ಕಾಯಿಲೆಗಳನ್ನ ನಾವು ಕೇವಲ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ಗಳನ್ನ ಸ್ಕೂಲ್ಗಳಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾವು ಅದು ಸ್ಕೂಲಲ್ಲಿ ವಿದ್ಯಾರ್ಥಿಗಳನ್ನೇ ನಾವು ಮುಖ್ಯವಾಹಿನಿಗಳಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ ಅನ್ನ ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದು, ಮತ್ತೆ ಅದನ್ನ ವಿದ್ಯಾರ್ಥಿಗಳು ಸೈಲೆಂಟ್ ಆಗಿರ್ಬೇಕು.
ವಿದ್ಯಾರ್ಥಿಗಳು ಆ, ನಮ್ಮ ರೆಗ್ಯುಲರ್ ಆಗಿ ಅಸೆಂಬ್ಲೀಸು, ಬೇರೆ ಬೇರೆ ಕಾರ್ಯಕ್ರಮಗಳು ಶಾಲೆಗಳು ನಡೆಯುವಂಥ ಸಂದರ್ಭದಲ್ಲಿ ನೀವು ಸೇಫ್ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ ಏನಿದೆ, ಐದರಿಂದ ಆರು ವಿವಿಧ ಸ್ಟೆಪ್ಗಳನ್ನು ಉಪಯೋಗಿಸ ಮಾಡಿ ಕೈಯನ್ನು ತೊಳೆಯ ತೊಳೆಯತಕ್ಕಂಥದ್ದು, ಇದನ್ನ ಮಾಡೋದ್ರಿಂದ ನಾವು ವಿಶೇಷವಾಗಿ ಹಲವಾರು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ನ ಮತ್ತು ವೈರಲ್ ಇನ್ಫೆಕ್ಷನ್ಸನ್ನು ನಾವು ಆ, ಹತೋಟಿಯಲ್ಲಿ ಇಡ್ಬೋದು ಅನ್ನತಕ್ಕಂಥದ್ದು ದೃಢಪಟ್ಟಿದೆ. ಅದು ಇದೇ ಅವಧಿಯಲ್ಲಿ ಸೇಫ್ ಡ್ರಿಂಕಿಂಗ್ ವಾಟರ್, ಶಾಲೆಗಳಿಗೆ ಏನು ಸರಬರಾಜು ಆಗ್ತಾ ಇದೆ ವಾಟರ್ ಸಪ್ಲೈ, ಆ ಎಲ್ಲ ಏನು ಸ್ಯಾಂಪಲ್ಸ್ ಇದೆ ಅದನ್ನು ನಮ್ಮ I D S P ತಂಡದಿಂದ ಹೆಲ್ತ್ ಇನ್ಸ್ಪೆಕ್ಟರ್ಸ್ಗಳು ಮತ್ತು ಬೇರೆ ಇತರ ಸಿಬ್ಬಂದಿ ವರ್ಗದವರು ಆ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿ ಸೇಫ್ ಡ್ರಿಂಕಿಂಗ್ ಇದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆನೂ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಆ, ಮುಖ್ಯವಾಗಿ ಆ, ಈಗ ಹಂಡ್ರೆಡ್ ಡೇಸ್ ಟಿ ಬಿ ಕಾರ್ಯಕ್ರಮವನ್ನು ಏನು ಮಾಡ್ತಾ ಇದ್ದೀವಿ, ಸ್ಕೂಲ್ಸ್ಗಳಲ್ಲಿ ಯಾವುದೇ ಒಂದು ಮಕ್ಕಳಿಗೆ ಹದಿನೈದು ದಿಕ್ಕಿನಕ್ಕಿಂತ ಹೆಚ್ಚುಪಟ್ಟು ಏನು ಕೆಮ್ಮು ಮತ್ತು ಜ್ವರ ಆ ಥರದ್ದಿದ್ರೆ ಪರೀಕ್ಷೆಯನ್ನು ಮಾಡ್ಕೊಳ್ಳಿ ಅನ್ನತಕ್ಕಂಥ ಅಂಶಗಳನ್ನು ನಿಮಗೆ ಹೇಳ್ತಾ, ಎನ್ ಡಿ ಡಿ ಕಾರ್ಯಕ್ರಮ ಯಶಸ್ವಿ ಆಗಲಿ, ಇದ್ರದ್ದು ರೋಗ ಲಕ್ಷಣಗಳು ಇದು ಯಾವ ರೀತಿ ಬರ್ತದೆ ಇದೆಲ್ಲದನ್ನು ನಾವು ನಿಮಗೆ ಪಾಂಪ್ಲೆಟ್ಸ್ ಮೂಲಕ ಈಗ ಆಲ್ರೆಡಿ ನೀಡಿದ್ದೀವಿ. ಈ ಎಲ್ಲ ಹಂತದಲ್ಲೂ ಈ ಒಂದು ಕಾರ್ಯಕ್ರಮ ಆ, ಮುಂದುವರೆದು ಮಾಡು ಮಾಡ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಮತ್ತೊಮ್ಮೆ ನಮ್ಮ ಎಲ್ಲರನ್ನೂ ಹಾರೈಸ್ತಾ, ನನ್ನ ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ KARNATAKA ಮಾತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.